ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಒಂದೇ ಎಲೆಕ್ಷನ್ಗೆ ಕೇಂದ್ರದ ಹೆಜ್ಜೆ, ಹೊಸ ಚುನಾವಣಾ ಪದ್ಧತಿ ಜಾರಿಗೆ ಅಗತ್ಯವಾಗಿದ್ದ ವಿಧೇಯಕಗಳಿಗೆ ಕೇಂದ್ರ ಸಚಿವ ಸಂಪುಟ ಅಸ್ತು. ಪಂಚಮಸಾಲಿಗಳ 2ಎ ಮೀಸಲು ಬೇಡಿಕೆ ಅಸಂವಿಧಾನಿಕ, ಹೋರಾಟ ತಪ್ಪು ಅಂತ ಹೇಳೋಲ್ಲ ಸಿಎಂ. ಮಸೀದಿ ಕೆಳಗೆ ದೇಗುಲ ಶೋಧಕ್ಕೆ ಸುಪ್ರೀಂ ಕೋರ್ಟ್ ತಡೆ, ಅರ್ಜಿ ವಿಚಾರಣೆ ಆದೇಶ ಅಂತಿಮ ತೀರ್ಪು ಸಲ್ಲ. ಜೀವನಾಂಶ ಸುಪ್ರೀಂ ಕೋರ್ಟ್ ಅಷ್ಟ ಸೂತ್ರ, ವಿಚ್ಛೇದನ ಪ್ರಕರಣಗಳಲ್ಲಿ ಎಚ್ಚರಿಕೆಯ ನಡೆಗೆ ಸಲಹೆ. ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಚದುರಂಗದ ಚಕ್ರವರ್ತಿ ಗುಕೇಶ್ ವಿಶ್ವ ಚೆಸ್ ಕಿರೀಟ ಗೆದ್ದ ಜಗತ್ತಿನ ಅತಿ ಕಿರಿಯ ಆಟಗಾರ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹೈಕೋರ್ಟ್ ಕನ್ನಡದಲ್ಲಿ ಸಂಪೂರ್ಣ ತೀರ್ಪು ಪ್ರಕಟ, ನ್ಯಾಯಾಂಗ ಇತಿಹಾಸದಲ್ಲಿ ಹೊಸ ದಾಖಲೆ ಬರೆದ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್, ಸಿಎಂ ಜೋಶಿ ಅವರಿದ್ದ ವಿಭಾಗೀಯ ಪೀಠ. ಸಾಹಿತ್ಯ ಸಮ್ಮೇಳನ 3 ವೇದಿಕೆ 31 ಗೋಷ್ಠಿಗಳು, ಪ್ರಧಾನ ವೇದಿಕೆ ಪ್ರವೇಶದ್ವಾರಕ್ಕೆ ಎಸ್ಎಂ ಕೃಷ್ಣ, ಡಾ ಬಾಲಗಂಗಾಧರನಾಥ ಶ್ರೀಗಳ ಹೆಸರು. ಗಗನಯಾನ ಯೋಜನೆಗೆ ಬಳಸುವ CE-20 engine ಪರೀಕ್ಷೆ ಯಶಸ್ವಿ, ಆಗಸದಲ್ಲೇ ಎಂಜಿನ್ ರೀಸ್ಟಾರ್ಟ್, ಇಸ್ರೋ ಯಶ. ರಾಜ್ಯದಲ್ಲಿ ಚಳಿ ಹೆಚ್ಚಿಸಿದ ಮಳೆ, ವಾಯುಭಾರ ಕುಸಿತ ಎಫೆಕ್ಟ್, ಇನ್ನೆರಡು ದಿನ ವರ್ಷಧಾರೆ. ಜೂನಿಯರ್ ಏಷ್ಯಾ ಕಪ್ ಹಾಕಿ ಸೆಮೀಸ್ಗೆ ಭಾರತ.